ಪ್ರಪಂಚದಾದ್ಯಂತ ಕೋಟಿ ಕೋಟಿ ಅಭಿಮಾನಿಗಳ ಹೃದಯ ಗೆದ್ದಿರುವ ಅರ್ಜೆಂಟೀನಿಯಾದ ಫುಟ್ಬಾಲ್ ತಾರೆ ಲಿಯೋನೆಲ್ ಮೆಸ್ಸಿ ಭಾರತಕ್ಕೆ ಬರಲು ಸಿದ್ಧರಾಗಿದ್ದಾರೆ. ಇದು ಭಾರತದ ಫುಟ್ಬಾಲ್ ಅಭಿಮಾನಿಗಳಿಗೆ ಒಂದು ಐತಿಹಾಸಿಕ ಕ್ಷಣ. ಅಭಿಮಾನಿಗಳ ಬಹುಕಾಲದ ಕನಸು ಈಗ ನಿಜವಾಗಲಿದೆ. ಮೆಸ್ಸಿ ಅವರು ಡಿಸೆಂಬರ್ 13, 2025ರಂದು ಹೈದರಾಬಾದ್ನ ಉಪ್ಪಲ್ ರಾಜೀವ್ ಗಾಂಧಿ ಕ್ರೀಡಾಂಗಣದಲ್ಲಿ ನಡೆಯುವ ವಿಶೇಷ ಫುಟ್ಬಾಲ್ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಈ ಪಂದ್ಯ ಅಂತಿಂತ ಪಂದ್ಯವಲ್ಲ. ಈ ಪಂದ್ಯವು ಸಾಮಾನ್ಯ ಫುಟ್ಬಾಲ್ ಪಂದ್ಯವೂ ಅಲ್ಲ. ಇದು 7 ವಿರುದ್ಧ 7 ಪ್ರದರ್ಶನ ಪಂದ್ಯವಾಗಿದ್ದು, ಮೆಸ್ಸಿ ತಮ್ಮ ಡ್ರಿಬ್ಲಿಂಗ್, ಪಾಸ್ ಮತ್ತು ಗೋಲ್ ಮಾಡುವ ಕೌಶಲ್ಯವನ್ನ ಅಭಿಮಾನಿಗಳಿಗೆ ತೋರಿಸಲಿದ್ದಾರೆ. ಈ ಪಂದ್ಯದಲ್ಲಿ ಮೆಸ್ಸಿಯ ಜೊತೆ ಅವರ ಹಳೆಯ ಸ್ನೇಹಿತ ಲೂಯಿಸ್ ಸುವರೇಜ್ ಮತ್ತು ಅರ್ಜೆಂಟೀನಿಯಾ ತಂಡದ ಆಟಗಾರ ರೋಡ್ರಿಗೋ ಡಿ ಪಾಲ್ ಕೂಡ ಭಾಗವಹಿಸುವ ನಿರೀಕ್ಷೆ ಇದೆ. ವಿಶ್ವಕಪ್ ಗೆದ್ದ ಆಟಗಾರರನ್ನ ನಮ್ಮ ನೆಲದಲ್ಲಿ ನೋಡೋದು ಅಭಿಮಾನಿಗಳಿಗೆ ದೊಡ್ಡ ಖುಷಿಯ ಸಂಗತಿಯಾಗಿದೆ. ಸಾಮಾನ್ಯವಾಗಿ ಕ್ರಿಕೆಟ್ ಪಂದ್ಯಗಳಿಗೆ ಬಳಸಲಾಗುವ ಉಪ್ಪಲ್ ಕ್ರೀಡಾಂಗಣವನ್ನ ಈಗ ಫುಟ್ಬಾಲ್ ಮೈದಾನವಾಗಿ ಬದಲಾಯಿಸಲಾಗ್ತಿದೆ. ಅಂತಾರಾಷ್ಟ್ರೀಯ ಮಟ್ಟದ ಫುಟ್ಬಾಲ್ ಟಾರ್ಫ್ ಹಾಕಲಾಗ್ತಿದ್ದು, ಸುಮಾರು 40,000ಕ್ಕೂ ಹೆಚ್ಚು ಜನ ಈ ಕಾರ್ಯಕ್ರಮವನ್ನ ನೇರವಾಗಿ ವೀಕ್ಷಿಸಬಹುದು. ಈ ಕಾರ್ಯಕ್ರಮದ ಟಿಕೆಟ್ಗಳು ಡಿಸ್ಟ್ರಿಕ್ಟ್ ಆಪ್ನಲ್ಲಿ ಲಭ್ಯವಿದೆ. ಟಿಕೆಟ್ ದರ ರೂಪಾಯಿ 1300ರಿಂದ ಪ್ರಾರಂಭವಾಗಲಿದೆ. ಮಾರಾಟ ಶುರುವಾದ ಕೆಲವೇ ಗಂಟೆಗಳಲ್ಲಿ ಟಿಕೆಟ್ಗಳು ವೇಗವಾಗಿ ಮಾರಾಟವಾಗಿದೆ. ಮೆಸ್ಸಿಯನ್ನ ಹತ್ತಿರದಿಂದ ನೋಡಬೇಕೆಂಬ ಆಸೆಯಿಂದ ಅಭಿಮಾನಿಗಳು ಹೆಚ್ಚಿನ ಹಣ ಖರ್ಚು ಮಾಡಲು ಸಿದ್ಧರಾಗಿದ್ದಾರೆ. ಮೆಸ್ಸಿಯ ಭಾರತ ಪ್ರವಾಸದ ಭಾಗವಾಗಿ ಹೈದರಾಬಾದ್ನ ಫಲಕ್ನುಮಾ ಅರಮನೆಯಲ್ಲಿ Meet and Greet with Messi ಎಂಬ ವಿಶೇಷ ಕಾರ್ಯಕ್ರಮ ನಡೆಯಲಿದೆ. ಇದರಲ್ಲಿ ಕೇವಲ 100 ಜನರಿಗೆ ಮಾತ್ರ ಅವಕಾಶವಿದೆ. ಮೆಸ್ಸಿಯೊಂದಿಗೆ ಕೈಕುಲುಕಿ ಫೋಟೋ ತೆಗೆದುಕೊಳ್ಳಲು ರೂಪಾಯಿ 10 ಲಕ್ಷ ಶುಲ್ಕ ನಿಗದಿಯಾಗಿದೆ. ಡಿಸೆಂಬರ್ 13ರಂದು ಉಪ್ಪಲ್ ಕ್ರೀಡಾಂಗಣ ಕೇವಲ ಕ್ರೀಡಾಂಗಣವಾಗಿರದೆ ಫುಟ್ಬಾಲ್ ಹಬ್ಬದ ವೇದಿಕೆಯಾಗಲಿದೆ. ತೆಲುಗು ರಾಜ್ಯಗಳು ಮಾತ್ರವಲ್ಲದೆ ಪಕ್ಕದ ರಾಜ್ಯದಿಂದಲೂ ಸಾವಿರಾರು ಅಭಿಮಾನಿಗಳು ಹೈದರಾಬಾದ್ಗೆ ಆಗಮಿಸುವ ಸಾಧ್ಯತೆಯೂ ಇದೆ. ಲಿಯೋನೆಲ್ ಮೆಸ್ಸಿಯ ಭಾರತ ಭೇಟಿ ಫುಟ್ಬಾಲ್ ಅಭಿಮಾನಿಗಳಿಗೆ ಮರೆಯಲಾಗದ ಕ್ಷಣವಾಗಲಿದೆ. ಈ ಕಾರ್ಯಕ್ರಮದಿಂದ ಭಾರತದಲ್ಲಿ ಫುಟ್ಬಾಲ್ಗೆ ಹೊಸ ಚೈತನ್ಯ ಸಿಗಲಿದೆ ಎಂಬ ನಿರೀಕ್ಷೆ ಮೂಡಿದೆ. ಈ ಒಂದು ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡಬೇಕು ಅಂತಾದ್ರೆ ಡಿಸ್ಟ್ರಿಕ್ಟ್ ಆಪ್ ನಲ್ಲಿ 1300ರಿಂದ ಪ್ರಾರಂಭವಾಗುವ ಟಿಕೆಟ್ಗಳನ್ನ ಖರೀದಿ ಮಾಡಬೇಕಾಗತ್ತೆ. ಈಗಾಗಲೇ ಟಿಕೆಟ್ ಖರೀದಿ ಮಾಡಲು ಲಕ್ಷ ಮಂದಿಗಳು ಟ್ರೈ ಮಾಡಿದ್ದು, ಕೆಲವರಿಗೆ ಮಾತ್ರ ಈ ಒಂದು ಟಿಕೆಟ್ ಸಿಗುತ್ತಿದೆ. ಮೆಸ್ಸಿಯನ್ನ ಹತ್ತಿರದಿಂದ ನೋಡಬೇಕೆಂಬ ಸಾವಿರಾರು ಜನರ ಆಸೆ ಕೆಲವರಿಗೆ ಸಿಗಲಿದೆ, ಆದ್ರೆ ಇನ್ನು ಕೆಲವರಿಗೆ ಸಿಗೋದು ಡೌಟ್ ಅಂತ ಕೆಲ ವರದಿಗಳು ಹೇಳ್ತಿವೆ. ಕೇರಳದ ಫುಟ್ಬಾಲ್ ಅಭಿಮಾನಿಗಳು ತನ್ನಿಷ್ಟದ ಲಿಯೋನೆಲ್ ಮೆಸ್ಸಿಯನ್ನ ನೋಡಲು ಹೈದರಾಬಾದ್ಗೆ ತೆರಳುವ ಸಾಧ್ಯತೆಯೂ ಇದೆ.